ಓಂ ನಮೋ ಭಗವತೆ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ಸ್ವಾಹ. ನಮಸ್ಕಾರ ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಕಾಮೆಂಟ್ ಮಾಡಿ. ಲೈವ್ ನೋಡ್ತಾ ಇರ್ತಕ್ಕಂಥವರೆಲ್ಲರೂ ಸಹ ಎಲ್ಲರಿಗೂ ಸಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಲೈವ್ ನೋಡ್ತಾ ಇರ್ತಕ್ಕಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ. MK beats ನಮಸ್ಕಾರ. ಯುವರ್ಸ್ BML ನಮಸ್ಕಾರ. ಅರಸ್ ಅರಸ್ ಓಕೆ. ಮಹೇಶ್ ಹಸ್ವಿ ನಮಸ್ಕಾರ. ಮಂಜು ಸುಮಾ ನಮಸ್ಕಾರ. ಮಾಲಾ ಮಲ್ಸಾ ನಮಸ್ತೆ. ಮಂಜುನಾಥ್ ನಮಸ್ಕಾರ. ಮುಕುಂದ ನಮಸ್ಕಾರಗಳೇ. ಕಾಫಿ ಆಯ್ತಾ? ಹೇಗಿದ್ದೀರಾ? ನನಗೆ ಸರ್ಕಾರದ ಕೆಲಸ ಸಿಗುವುದಾ? ನನ್ನ ಸಂಸಾರ ಸರಿ ಹೋಗುವುದಾ ಹೇಳಿ. ಮುಕುಂದ್, ಮಕ ನಕ್ಷತ್ರ ಸಿಂಹರಾಶಿ ಮುಕುಂದ್ ಅವರೇ, ನನ್ ಕಾಫಿ ಕುಡ್ದಿಲ್ಲ, ಟೀ ನಮ್ದು ಕಾಫಿ ಕುಡ್ದು ಕುಡ್ದು ಹೀಟ್ ಆಗ್ಬಿಡುತ್ತೆ. ಆಮೇಲೆ ಸರ್ಕಾರಿ ಕೆಲಸ ಸಿಗ್ತಕ್ಕಂಥದ್ದೆಲ್ಲ ವೈಯಕ್ತಿಕ ಜಾತಕದಲ್ಲಿ ಚೆನ್ನಾಗಿರ್ಬೇಕು. ವೈಯಕ್ತಿಕ ಜಾತಕದಲ್ಲಿ ರವಿ ಶನಿ ಎಲ್ಲ ಚೆನ್ನಾಗಿದ್ರೆ ಮಾತ್ರ. ಅದು ಸಿಂಹರಾಶಿಯವರಿಗೆ ಕರ್ಮಾಧಿಪತಿ ಶುಕ್ರ ಆದ್ರಿಂದ ಸ್ವಲ್ಪ ಕಷ್ಟವೇ ಅದುವೆ. ಅದು ವೈಯಕ್ತಿಕ ಜಾತಕ ನೋಡ್ಬೇಕಾಗತ್ತೆ. ಪವಿತ್ರ ಹೆಬ್ಬಿಯವರೇ ನಮಸ್ಕಾರ. ಮರಿಯಪ್ಪ ಅರ್ಲಿ ಗದ್ದ ನಮಸ್ಕಾರ. ಮರಿಯಪ್ಪ ಅವರೇ ನಮಸ್ಕಾರ. ಓಕೆ.
ಮನು ನಮಸ್ಕಾರ, ಮಹೇಂದ್ರ ನಮಸ್ಕಾರ. ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲರೂ ಸಹ ಶೇರ್ ಮಾಡಿ ಲೈವ್ ಅನ್ನ. ಲೈವ್ ಶೇರ್ ಮಾಡಿ, ಆದಷ್ಟು ಜಾಸ್ತಿ ಜನಕ್ಕೆ ರೀಚ್ ಆಗೋಣ. ಸೀಮಾ ಮಲ್ಲಿಕಾರ್ಜುನ್ ನಮಸ್ಕಾರ, ಶಿವ ಗೌಡ್ರೆ ನಮಸ್ಕಾರ, ಮಂಗಳ ಗೌರಿ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. MK beats job change ಮಾಡ್ಬೋದಾ? ಇಲ್ಲ. ಸಿಂಹರಾಶಿಯವರಿಗೆ ಶುಕ್ರನ ಸ್ಥಾನ ನೋಡಿದಾಗ ಜಾಬ್ ಚೇಂಜ್ ಮಾಡುವಂತದ್ದು ಈಗಿನ ಪರಿಸ್ಥಿತಿಯಲ್ಲಿ ಆಗಸ್ಟ್ ಸೆಪ್ಟೆಂಬರ್ ನಲ್ಲಿ ವೆರಿ ರಾಂಗ್ ಅಂತ ಅನಿಸ್ತಾ ಇದೆ. ಮೋದಿಯನ್ನ ಉಬ್ಬ ನಕ್ಷತ್ರ ಗುರುಗಳೇ ನಮ್ದು ಇದೇನೋ ಪ್ರಶ್ನೆ ಕೇಳಿಲ್ಲ. ವಿಜಯಲಕ್ಷ್ಮಿ ಶಾಂತಗಿರಿ ನಮಸ್ಕಾರ, ಮಹಂತೇಶ್ ಕಲಾಕೇರಿ ನಮಸ್ಕಾರ. HN Raj business ಸ್ವಲ್ಪ ಕಮ್ಮಿ ಆಗಿದೆ, ಅದು ಆಗಸ್ಟ್ ಸೆಪ್ಟೆಂಬರ್ ಹಂಗೆ ಇರುತ್ತೆ, ಆಮೇಲೆ ಸರಿ ಹೋಗುತ್ತೆ. ನಾನು ಅದ್ರ ಬಗ್ಗೆ ಈ ಸಿಂಹರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ ನಾನು. ಹೆಂಗೆ ಹೆಂಗೆ ಹೋಗ್ತಾ ಹೋಗ್ತಾ ಬಿಸ್ನೆಸ್ ಇನ್ನ ಪ್ರಾಬ್ಲಮ್ ಕಡೆ ಹೋಗುತ್ತೆ, ಶುಕ್ರನಿಂದಾಗಿ ಹೋಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, ಆಗಸ್ಟ್ ಎಂಡು ಸೆಪ್ಟೆಂಬರು ಖಂಡಿತವಾಗಿ ಅನುಕೂಲಕರವಾಗಿರಲ್ಲ. ಯಾಕೆಂದ್ರೆ ಶುಕ್ರ ಚೆನ್ನಾಗಿಲ್ಲ ಅಂದ್ರೆ ಲಿಕ್ವಿಡ್ ಕ್ಯಾಶ್ಗೋಸ್ಕರ ಪರದಾಡಬೇಕಾದಂತಹ ಪರಿಸ್ಥಿತಿ ಬರ್ತದೆ. ಸೊ ಆದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ದುಡ್ಡನ್ನ ನೀವು ಮಾಸ ಭವಿಷ್ಯಗಳು ನೋಡ್ಬೇಕು, ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ನಾನು ಯಾವಾಗ್ಲೂ ಮಾಸ ಭವಿಷ್ಯದಲ್ಲಿ ಕೊಡ್ತಾ ಇರ್ತೇನೆ. ಎಚ್ಚರಿಕೆಗಳು ಕೊಡ್ತೇನೆ, ಶುಭ ವಿಚಾರಗಳು ಕೊಡ್ತೇನೆ. ಈಗ ಎಚ್ಚರಿಕೆಗಳು ಕೊಟ್ಟಿದ್ದೇನೆ. ಸಿಂಹರಾಶಿಯವರ ಆಗಸ್ಟ್ ತಿಂಗಳ ಎಚ್ಚರಿಕೆಗಳು ವಿಡಿಯೋ ಅಪ್ಲೋಡ್ ಆಗಿದೆ, ಸಾವಿರಾರು ಜನ ನೋಡಿದ್ದಾರೆ, ಇನ್ನು ಸುಮಾರು ಜನ ನೋಡಬೇಕಾಗಿದೆ. ಇಲ್ಲಿ ನಾವು ಅದಕ್ಕೆ ಪರಿಹಾರಗಳನ್ನು ಸಹ ಕೊಡ್ತಾ ಹೋಗ್ತೇವೆ. ನೋಡಿ, ನಾವು 4ನೇ ತಾರೀಕು ಭೀಮನ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಮಹಾಪ್ರತ್ಯಂಗಿರಾ ಹೋಮ, ಅಘೋರಾಸ್ತ್ರ ಹೋಮ, ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ವಿಶೇಷವಾದದ್ದು ತಾಪಸಮನ್ಯು ಹೋಮ, ಆಮೇಲೆ ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನ ಮಾಡಿ ಈ ಪಂಚೋಪರತ್ನಗಳ ಒಂದು ವಿಶೇಷವಾದ ಬ್ರಾಸ್ಲೆಟ್ ನೋಡಿ, ಕೈ ಹಾಕೊಂಡಿದ್ದೀನಿ ನಾನು. ಇದರೊಂದು 5 ಉಪರತ್ನಗಳ ಒಂದು ವಿಶೇಷವಾದಂತಹ ಬ್ರಾಸ್ಲೆಟ್ ಅನ್ನ ಸಿದ್ಧಪಡಿಸಿದ್ದೇವೆ. ಈ ಒಂದು ವಿಶೇಷವಾದ ಬ್ರಾಸ್ಲೆಟ್ ಅನ್ನ ಪ್ರತಿಯೊಬ್ಬ ಸಿಂಹರಾಶಿಯ ಸಂಕಲ್ಪ ಸೇವಾಕರ್ತರುಗಳು ಸಹ ಕೊಡ್ತಾ ಇದ್ದೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಮೇಲ್ಗಡೆ ಕಾಣ್ತಿದೆ ಸಂಕಲ್ಪ ಸೇವಾ ಅಂತ. ಆ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸ್ಆಪ್ ಮಾಡ್ಕೊಂಡ್ರೆ ಆಯ್ತು. ಸಿಂಪಲ್. ಸಂಕಲ್ಪ ಸೇವೆಗೆ ಹೆಸರು ಕೊಡೋಲ್ಲ, ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸ್ಆಪ್ ಮಾಡ್ಕೊಳ್ಳಿ.
ನೋಡಿ, ಭೀಮನ ಅಮಾವಾಸ್ಯೆ ವಿಶೇಷ ಪೂಜಾ ಸಂಕಲ್ಪ ಸೇವಾ ಕಾಣ್ತಾ ಇದೆ ಈಗ ಮೇಲೆ. ಎಸ್. ಸೊ ಇದೇನಪ್ಪಾ ಅಂದ್ರೆ ಬಹಳ ಪ್ರಮುಖವಾಗಿ ನಾವು ಈ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿಯೇ ನಾವು ವಿಡಿಯೋಗಳು ಮಾಡ್ತಿರೋದು. ಈಗ ಆಗಸ್ಟ್ ತಿಂಗಳ ಸಮಸ್ಯೆ ಇರ್ಬೋದು, ಅಥವಾ ಈ ಮಾಟ ಮಂತ್ರ ವಿಚಾರಗಳು, ಅಥವಾ ಶತ್ರು ಬಾಧೆಗಳು, ಇಂಥದ್ದು ಏನೇ ಇದ್ರೂ ಕೂಡ ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದಲೇ ನಾವು ವಿಶೇಷವಾಗಿ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ಹಾಗೂ ವಿಶೇಷ ಪ್ರಸಾದಗಳನ್ನು ಸಹ ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದೂ ಸಹ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಸ್ಪಷ್ಟವಾಗಿ ಮಾಸ ಭವಿಷ್ಯದಲ್ಲಿ ಏನೇನ್ ಸಮಸ್ಯೆಗಳು ನಿಮ್ಗೆ ಆಗ್ಬಹುದು, ಏನೇನು ಪರಿಹಾರ ಕ್ರಮಗಳೇನೇನ್ ಮಾಡ್ಕೊಳ್ಬಹುದು, ಸಿಂಪಲ್ ಆಗಿ ಏನ್ ಮಾಡ್ಕೊಳ್ಬಹುದು ಎಲ್ಲದೂ ತಿಳಿಸಿದ್ದೇನೆ. ಈಗಂತೂ ವಿಶೇಷವಾಗಿ ಮಹಿಳೆಯರಿಗೋಸ್ಕರ ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆ, ಗಂಡನ ಪೂಜೆ ಅಂದ್ರೆ ಗಂಡನ ಪಾದ ಪೂಜೆ ಅಷ್ಟೇ ಮಾಡ್ಬಿಡ್ತಾರೆ, ಅಷ್ಟೇ ಅಲ್ಲ, ಇನ್ನೂ ವಿಶೇಷವಾಗಿ ಪೂಜೆಗಳು ಮಾಡ್ಬೇಕು ನೀವು. ಅದು ಯಾವ ರೀತಿಯಲ್ಲಿ ಮಾಡೋದು, ಅಮೃತ ಸಂಜೀವಿನಿ ವ್ರತ, ಸೊ ಅಂತ ಒಂದು ಪವರ್ಫುಲ್ ಆಗಿರುವಂತಹ ವ್ರತದ ಬಗ್ಗೆ ಸಹ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ಮಾಡಿದ್ದೇನೆ, ಅಪ್ಲೋಡ್ ಮಾಡಿದ್ದೇನೆ. ದಯವಿಟ್ಟು ನಾಳೆ ನಾಡಿದ್ದು ಭೀಮನ ಅಮಾವಾಸ್ಯೆಯ ಪರ್ವಕಾಲ ಆ ಪರಿಹಾರ ಕ್ರಮಗಳನ್ನು ಮಾಡ್ಕೊಳ್ಳಿ. ಇಲ್ಲ ನಾವು ಮಾಡ್ತಾ ಇದೀವಿ, ದಯವಿಟ್ಟು ಸಂಕಲ್ಪ ಸೇವಕರು ಕೊಟ್ಕೊಳ್ಳಿ, ನಾವು ಹೋಮಗಳನ್ನು ಮಾಡಿ ಪ್ರಸಾದ ಕಳಿಸ್ಕೊಡ್ತೇವೆ. ಇಲ್ಲ ನೀವೇ ನಿಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆ ಮಾಡಿ, ಖಂಡಿತವಾಗಿ ಒಳ್ಳೇದಾಗಲಿ. ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ವಿಭಿನ್ನವಾದಂತಹ ವಿಶೇಷವಾದ ಹೋಮಗಳನ್ನು ಮಾಡಿ ಈ ಪಂಚೋಪರತ್ನಗಳ ಒಂದು bracelet ಟೈಮ್ ಕೈಯಲ್ಲಿ ಹಾಕೊಂಡಿದ್ದಲ್ಲ, ಈ ತರ ಒಂದು 5 ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು bracelet ಇದು. ಇದನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತೃಗಳಿಗೂ ಕೊಡ್ತಾ ಇದ್ದೇವೆ. ಸಿಂಹರಾಶಿ ಪ್ರತಿಯೊಬ್ಬರು ಯಾರು ನೋಡ್ತಾ ಇದ್ರಿ ವಿಡಿಯೋ, ಪ್ರತಿಯೊಂದು ಯಾವುದೇ ರಾಶಿಯವರಾಗಿರ್ಲಿ, ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಕೊಟ್ರೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಸೊ ಆದ್ರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ, ಆಯ್ತಲ್ವಾ? ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರನ್ನೆಲ್ಲ ಹೆಸರು ಲೈವ್ ಅಲ್ಲಿ ನಾನೇ ಯಾವಾಗ ನಾಳೆ ಅಲ್ಲ ನಾಡಿದ್ದು ಭೀಮನ ಅಮಾವಾಸ್ಯೆ ದಿವಸ ಬೆಳಗ್ಗೆ 6 ಗಂಟೆಗೆ ನಾನೇ ಖುದ್ದು ಲೈವ್ ಬರ್ತೇನೆ. ಲೈವ್ ಅಲ್ಲಿ ನಮ್ಮ ಮೇನ್ ಚಾನೆಲ್ ನಲ್ಲಿ ಲೈವ್ ಬಂದು ಪ್ರತಿ ಯಾರ್ಯಾರು ಸಂಕಲ್ಪ ಸೇವೆ ಕೊಟ್ಟರೆ ನಿಮ್ದೆಲ್ಲ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಎಲ್ಲ ನಾನೇ ಸಂಕಲ್ಪ ಮಾಡ್ತೇನೆ. ಸೊ ದಯವಿಟ್ಟು ಬೇಗ ಬೇಗ ಮೇಗಡೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ 6361335497 ಈ ನಂಬರ್ಗೆ ಬೇಗ ನೀವು ವಾಟ್ಸಪ್ ಮಾಡ್ಕೊಳ್ಳಿ. ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆಗಳಿಗೆ ಸಂಕಲ್ಪ ಸೇವೆಯನ್ನ ಕೊಡ್ತಕ್ಕಂಥವ್ರು ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ, ಆಯ್ತಲ್ವಾ? ಸೊ ಮತ್ತೇನಾದ್ರು ವಿಶೇಷ ಪ್ರಶ್ನೆ ಹೇಳಿದ್ರೆ ದಯವಿಟ್ಟು ಕೇಳಿ. ಸ್ಟೂಡೆಂಟ್ಸ್ ಬಗ್ಗೆ ಹೇಳಿ, ನಮ್ದು ಈ ಮಂತ್ ಎಕ್ಸಾಮ್ ಇದೆ, I will I clear it ಅಂತಂದ್ರೆ, ಮನೋಜ್ ಮನು ಅವರೇ, ನಿಮಗೆ ಸುಬ್ರಹ್ಮಣ್ಯನ ಸ್ತೋತ್ರ, ಸುಬ್ರಹ್ಮಣ್ಯನ ಪಾಠ ಏನು ಆರಾಧನೆ, ಕೆಂಪು ಹೂಗಳಿಂದ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಒಂದು ಅರ್ಚನೆ ಅಥವಾ ಕುಂಕುಮಾರ್ಚನೆ ಇದೆಲ್ಲ ಮಾಡಿಸ್ಕೊಳ್ಳಿ, ಖಂಡಿತ ಅನುಕೂಲ ಆಗತ್ತೆ. ಬಟ್ ಗುರುಬಲ ಇಲ್ಲ, ಬಟ್ ಆದ್ರೂ ಕೂಡ ಅನುಕೂಲ ಆಗತ್ತೆ, ಸ್ವಲ್ಪ ಮಾಡಿ. ಸಿಂಹರಾಶಿ ಮಖ ನಕ್ಷತ್ರ ಕೆಲಸ ಹೇಗಿದೆ? ಕೆಲಸ ಆಗಸ್ಟ್ ಕೊನೆಯ ವಾರದಲ್ಲಿ ಕೆಲಸ ಕಳ್ಕೊಂಡ್ರು ಆಶ್ಚರ್ಯ ಇಲ್ಲ, ಶುಕ್ರ ನೀಚತ್ವದಿಂದ. ಸೊ ನೀವೇ ರಿಸೈನ್ ಮಾಡೋದು, ಅವರೇ ತೆಗೆದಾಕೋದು, ಏನೋ ಒಂದು ಕೆಲಸದ ಒಂದು ಸಮಸ್ಯೆಗಳು ಈ ಮಾಸಾಂತ್ಯದಲ್ಲಿ ಜಾಸ್ತಿ ಇದೆ. ಈ ಮಂತ್ ಹೇಗೆ ಗುರುಗಳೇ ನಮ್ ಬಿಸ್ನೆಸ್? ಲಾಭಾಧಿಪತಿಯಾಗತಕ್ಕಂಥವನು ಬುಧ ವಕ್ರೀಯನಾಗ್ತಾನೆ, ವಕ್ರೀಯನಾಗಿ ವ್ಯಯದಲ್ಲಿ ಬಂದ್ಬಿಡ್ತಾನೆ ಆಗಸ್ಟ್ ಒಂದೆರಡು ವಾರದ ನಂತರ. ಅದ್ರ ಬಗ್ಗೆ ಎಚ್ಚರಿಕೆಗಳು ವಿಡಿಯೋದಲ್ಲಿ ತಿಳಿಸಿ. ದಯವಿಟ್ಟು ಇದೇ ಚಾನೆಲ್ ನಲ್ಲಿ, ನಮ್ಮ ಸಿಂಹರಾಶಿ ಚಾನೆಲ್ ನಲ್ಲೇನೆ ನಿಮಗೆ ಅದ್ರ ಡೀಟೇಲ್ಸ್ ಇದೆ. ಸಿಂಹರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯದಲ್ಲಿ 4-5 ನಿಗೂಢವಾದ ಎಚ್ಚರಿಕೆಗಳು ಅಂತ ವಿಡಿಯೋ ಮಾಡಿದೀನಿ, ದಯವಿಟ್ಟು ನೋಡಿ. Thank you so much Manoj. ನಿಮ್ಮ ಫಾಲೋವರ್ ಗುರುಜಿ ತುಂಬಾ ಶ್ಯೂರ್ ಆಗಿ ಹೇಳ್ತೀರಾ, really appreciate you, thank you. ನಮ್ಗೆ ಎರಡು ಜನ ಇರ್ತಾರೆ, ನಮ್ಗೆ ಬೈಯೋರು ಇರ್ತಾರೆ, ಏಕವಚನದಲ್ಲಿ ಬೈಯೋರು ಇರ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋರು ಇರ್ತಾರೆ. ಗುರುಗಳೇ ನೀವೇ ದೇವರು, ನಿಮ್ಮಿಂದಾಗೆ ನಾನು ಸ್ವಲ್ಪ ಅನುಕೂಲ ಆಗಿದೆ, ನಮ್ಗೆ ಒಳ್ಳೇದಾಗಿದೆ ಅನ್ನೋರು ಇರ್ತಾರೆ, ಎಲ್ಲರೂ ಇರ್ತಾರೆ. ನಾವೆಲ್ಲರನ್ನೂ ಸಮಾನಾಂತರವಾಗಿ ಸಮಾನಾಂತರ ನೋಡ್ತಾರೆ, ಖಂಡಿತವಾಗಿ ಒಳ್ಳೇದಾಗ್ಲಿ. ನಾನು ಎಲ್ಲರಿಗೂ, ನನ್ ಬೈಯೋರ್ನಾಗಿರ್ಲಿ, ಟೀಕೆ ಮಾಡೋರ್ನಾಗಿರ್ಲಿ, ಏನೇ ಮಾಡಿ ನಾನ್ ಮಾತ್ರ ನಿಮ್ಗೆ ಒಳ್ಳೇದಾಗ್ಲಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತಾನೆ ಹೇಳೋದು, ಆಯ್ತಲ್ವಾ? ಸೊ ಆದ್ರಿಂದ ನನ್ ಫಾಲೋವರ್ ನೀವು ಅಂದ್ರೆ ಮನೋಜ್ ಮನೋರೇ, ಖಂಡಿತವಾಗಿ ನಿಮ್ಗೆ ಒಳ್ಳೇದಾಗ್ಲಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮ್ಮ ಎಲ್ಲಾ ಫಾಲೋವರ್ಸ್, ಎಲ್ಲಾ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಲೇ ನಾವು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಅಷ್ಟೆಲ್ಲಾ ಹೋಮಗಳು ಮಾಡ್ತಕ್ಕಂಥದ್ದು. ಪ್ರತಿ ಬಾರಿ ವಿಶೇಷವಾದ ಪ್ರಸಾದ ಹುಡುಕಿ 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 ಪ್ರಸಾದವನ್ನ ಈ ತರ ಒಂದು ವಿಶೇಷವಾದ ರತ್ನಗಳನ್ನೆಲ್ಲ ನಾನು ಕೂತ್ಕೊಂಡು ಇದ್ ಮಾಡ್ತೇನೆ. ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಯಾವ ದೇವತಾರಾಧನೆ ನಿಮಗೆ ಅತ್ಯಂತ ಅವಶ್ಯಕವಾಗಿದೆ ಅಂತ ನೋಡ್ಕೊಂಡು ಅದ್ರ ರಿಲೇಟೆಡ್ ಆಗಿರ್ತಕ್ಕಂಥದ್ದೇ ಒಂದು ಯಾವ್ದಾರೊಂದು ವಿಶೇಷ ಪ್ರಸಾದವನ್ನ ಸಿದ್ಧಪಡಿಸ್ಕೊಡ್ತಕ್ಕಂಥದ್ದು. ಸೊ ಪ್ರತಿಯೊಬ್ಬರಿಗೂ ಧಾರಣೆ ಮಾಡ್ಕೊಡಕ್ ನೋಡಿ ಈ ಒಂದು ವಿಶೇಷವಾದಂತಹ bracelet ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಸಿಂಪಲ್ ಆಗಿ ನೀವು ಕೈಯಲ್ಲಿ ಹಿಂಗ್ ಧಾರಣೆ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ, ಕೈಯಲ್ಲೇ ಒಂದೇ ಸಿಂಗಲ್ ಕೈಯಲ್ಲಿ ಹಾಕೋ. ಅದರಿಂದ ಪ್ರತಿಯೊಬ್ಬರು ಸಹ ನಿಮ್ಮ ಹೆಸರು ಸಂಕಲ್ಪ ಸೇವೆ ನೋಡಿ. ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆ ಸಂಕಲ್ಪ ಸೇವಾ ಫೋನ್ ನಂಬರ್ ಮೇಗಡೆ ಕಾಣ್ತಾ ಇದೆ. ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಪ್ರತಿಯೊಂದು ಸಹ ಸ್ಕ್ರೀನ್ ಮೇಲೆ ಕಾಣಿಸ್ತಾರಂತ ನಂಬರ್ ಬೇಗ ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ನಮಸ್ಕಾರ ಸತೀಶ್ ಕುಮಾರ್ ಅವರೇ. ಮಂಜೇಗೌಡ್ರೆ ನಮಸ್ಕಾರ. ನಾವು 20 ಹಸು ಸಾಕಿದ್ದೀನಿ ಗುರುಜಿ, ಹೇಗಿದೆ ನನ್ನ ಭವಿಷ್ಯ? 20 ಹಸು ನೀವು ಸಾಕಿದೀರಾ ಅಂದ್ರೆ ಆ ಹಸುನೇ ನಿಮ್ಮನ್ನ ಸಾಕ್ತಾ ಇದೆ ಅಂತ ಅರ್ಥ. ಅಂದ್ರೆ ನೀವು ಅದ್ರ ಹಾಲ್ ಮಾರ್ಕೊಂಡೆ ಜೀವನ ಮಾಡ್ತೇನೆ ಜೀವನ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆ 20 ಹಸುಗಳ ಒಂದು ಆಶೀರ್ವಾದ ನಿಮ್ಮ ಮೇಲಿದೆ ಅಂತ ಅರ್ಥ, ನೀವು ಚೆನ್ನಾಗಿ ನೋಡ್ಕೊಳ್ತಾ ಇದ್ರೆ. ಆದ್ರಿಂದ ಖಂಡಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಗೋಮಾತೆಯ ಅನುಗ್ರಹದಿಂದ ಖಂಡಿತ ಒಳ್ಳೇದಾಗತ್ತೆ. ನಿಮ್ಮ ಭವಿಷ್ಯದ ಬಗ್ಗೆ ಏನು ಯೋಚನೆ ಮಾಡಬೇಡಿ ಮಂಜೇಗೌಡ್ರೆ. ಶ್ರದ್ಧೆಯಿಂದ ಗೋ ಸೇವೆ ಮಾಡಿ. ಗಂಡು ಕರ ಹುಟ್ಟು ಬಿಡ್ತು ಅಂತ ಕಡುಕರಿಗೆ ಮಾತ್ರ ಯಾವತ್ತೂ ಕೊಡಬೇಡಿ. ಇನ್ನೊಬ್ರು ಯಾರು ಕೊಡ್ತಾ ಇದ್ರೆ ಅದನ್ನು ವಿರೋಧಿಸಿ ಕಳ್ಕೊಂಬಂದ್ ನಿಮ್ ಜಾಗದಲ್ಲಿ ಇಟ್ಕೊಂಡು ನೀವು ಸಾಕಿ ಅದನ್ನ, ಖಂಡಿತ ಒಳ್ಳೇದಾಗತ್ತೆ. ಮಂಜುನಾಥ್ ಉಮ್ಮಾನವರ್ ನಮಸ್ಕಾರ. ಮನೋಜ್ ಮನು ಗುರುಜಿ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು, how to contact you? ಮೇಗಡೆ ಕಾಣ್ತಿರೋ ನಂಬರ್, ನನ್ನ ಕನ್ಸಲ್ಟ್ ಮಾಡೋ ನಂಬರ್ ಕೂಡ ಮೇಗಡೆ ಕಾಣ್ತಿರೋ ನಂಬರೇನೆ. ಸೊ ಅದರಿಂದ ಕನ್ಸಲ್ಟ್ ಮಾಡಬಹುದು. ಅಂದ್ರೆ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳೋರ್ಗೆ ಅನುಕೂಲ ಆಗ್ಲಿ ಅಂತ. ನೇರವಾಗಿ ಬಂದು ನನ್ನ ಭೇಟಿ ಮಾಡೋರೆಲ್ಲ ನೆಲಮಂಗಲ ಬರ್ಬೇಕಾಗತ್ತೆ. ಬೆಂಗಳೂರು ನೆಲಮಂಗಲ ಮೊದ್ಲು ಹೇಳ್ತಿದ್ವಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಿದ್ವಿ. ಈಗ ಗ್ರಾಮ ಗೀಮ ಏನೂ ಇಲ್ಲ, ಇಲ್ಲಿ ಸ್ಕ್ವೇರ್ ಫೀಟಿಗೆ 6,000 ಆಗಿದೆ, 8,000 ಆಗಿದೆ. ಎಲ್ಲಿ ಗ್ರಾಮಾಂತರ ಮಾರ. ಸೊ ಅದ್ರಿಂದ ಗ್ರಾಮ ಗೀಮ ಏನೂ ಇಲ್ಲ, ಬೆಂಗಳೂರು ಸಿಟಿ ತರ ಆಗ್ಬಿಟ್ಟಿದೆ ನಮ್ದು ಕೂಡ ನೆಲಮಂಗಲ. ಸೊ ಬೆಂಗಳೂರಿನ ನೆಲಮಂಗಲದಲ್ಲಿ ನಮ್ದೇ ಸ್ವಂತ ಆಫೀಸ್ ಇದೆ, ಎಲ್ಲಿ ಎಲ್ಲೂ ಹೋಗೋದಲ್ಲ, ಇದು ಬಾಡಿಗೆ ಅಲ್ಲ. ಸೊ ಅದರಿಂದ ಬರುವ ಮುನ್ನ ಒಮ್ಮೆ ಫೋನ್ ಮಾಡಿ ನಿಮ್ಮ ಹೆಸರನ್ನ ಬರ್ಸ್ಕೊಂಡು ನೀವಿಲ್ಲಿ ಬರ್ಬೇಕಾಗ್ತದೆ, ಆಯ್ತಲ್ವಾ? ಹೆಸರು ಬರ್ಸದೆ ಡೈರೆಕ್ಟ್ ಆಗಿ ಬಂದ್ಬಿಟ್ರೆ ನಾನೆಲ್ಲೋ ಓಡಾಡ್ತೀನಿ, ಹೊರಗಡೆ ಇರ್ತೀನಿ, ನೀವು ಬಂದ್ ಸುಮ್ನೆ ಬಂದಿದ್ ವೇಸ್ಟ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಅಷ್ಟೇ, ಇನ್ನೇನು ಅಲ್ಲ. ಸೊ ಎಲ್ಲಿಂದ ಬೇಕಾದ್ರೂ ಬನ್ನಿ, ಆಲ್ ಓವರ್ ಕರ್ನಾಟಕದಿಂದ ಬರ್ತಿರ್ತೀವಿ. ಇವತ್ತು ಬಿಜಾಪುರ ಬಾಗಲಕೋಟೆಯಿಂದ ಒಂದ್ ಎರಡು ಜನ ಬಂದಿದ್ರು, ಅದರಿಂದ ಉತ್ತರ ಕರ್ನಾಟಕದಿಂದಲೂ ಬರ್ತಾರೆ, ಎಲ್ಲ ಕಡೆ ಆಲ್ ಓವರ್ ಇಂಡಿಯಾದಿಂದ ಬರ್ತಾ ಇರ್ತಾರೆ. ದೊಡ್ಡ ವಿಚಾರ ಅಂದ್ರೆ ಉದ್ದೇಶ, ಸಮಸ್ಯೆ ಇದೆ, ಪರಿಹಾರ ಬೇಕೇ ಬೇಕು ಅನ್ನುವಂಥವ್ರು ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ. ಬರ್ಲಿಕ್ಕೆ ಆಗದಿರೋರು ಫೋನ್ ಕನ್ಸಲ್ಟೇಷನ್ ತಗೊಳ್ತಾರೆ, ಖಂಡಿತ ಮಾಡ್ಬೋದು. ಕೆಲವ್ರಿಗೆ ಅದು ಇಲ್ಲದ್ರೆ ಕವಡೆ ಹಾಕಿ ಪ್ರಶ್ನೆಶಾಸ್ತ್ರದ ಮುಖಾಂತರವಾಗಿ ಆದ್ರೂ ನಾವು ಪರಿಹಾರವನ್ನು ಕೊಡುವ ಪ್ರಯತ್ನವನ್ನ ಮಾಡ್ತೇವೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ನೇರ ಭೇಟಿ ಮಾಡಿ, ಯಾವ ನಿಮ್ ಕೈಲಿ ಏನಾಗುತ್ತೆ ಅಂತ ಮಾಡ್ಬೋದು. ಹೋಮಗಳ ವಿಚಾರಕ್ಕೆ ಬಂತು ಅಂದ್ರೆ ನಾಳೆ ಎಲ್ಲ ನಾಡಿದ್ದು ಭೀಮನ ಅಮಾವಾಸ್ಯೆ. ಈ ಭೀಮನ ಅಮಾವಾಸ್ಯೆಯ ವಿಶೇಷ ನಾವು ಮಹಾಪ್ರತ್ಯಂಗಿರಾ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ಹೀಗೆ ಹಲವಾರು ವಿಶೇಷವಾದಂತಹ ಹೋಮಗಳನ್ನ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಿಮ್ ನಕ್ಷತ್ರ ಅಥವಾ ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸ್ತಿರ್ತಕ್ಕಂಥ ನಂಬರ್ ಬೇಗ whatsapp ಮಾಡ್ಕೊಳ್ಳಿ. ನಾಡಿದ್ದು 4ನೇ ತಾರೀಕು ಭೀಮನ ಅಮಾವಾಸ್ಯೆ ದಿವಸ ಬೆಳಗ್ಗೆ live ಅಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳು 10:30ರಿಂದ ಆರಂಭವಾಗುತ್ತೆ. live ಅಲ್ಲಿ ನೀವು ನಿಮ್ಮ ಹೆಸರು ಸಂಕಲ್ಪ ಆಗೋದ್ ನೋಡ್ಬೋದು. live ಅಲ್ಲಿ ಎಲ್ಲಾ ಹೋಮಗಳು live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಈ ಬಾರಿಗೆ ವಿಶೇಷ ಪ್ರಸಾದ ಏನಪ್ಪಾ ಅಂದ್ರೆ ಈ ಒಂದು bracelet. ಈ bracelet ಪಂಚೋಪರತ್ನಗಳ bracelet, 5 ವಿಧದ ಉಪರತ್ನಗಳು, ವಿಶೇಷವಾದ ನಿಗೂಢವಾದ 5 ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು bracelet ಸಿದ್ಧಪಡಿಸಿದ್ದೇವೆ. ಇದನ್ನ ನೀವು ಧಾರಣೆ ಮಾಡ್ಕೊಳ್ಬಹುದು. ಈ ತರ ತುಂಬಾ ಸಿಂಪಲ್ ಆಗಿರ್ತದೆ, ಪ್ಲಾಸ್ಟಿಕ್ ಇದ್ರಲ್ಲಿ ಇರ್ತದೆ. ಇದು ಪ್ರತಿಯೊಬ್ಬರು ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರಾಶಿ, ಗಂಡಸರು ಹೆಂಗಸರು ಎಲ್ಲರೂ ಹಾಕೋಬಹುದು. ತುಂಬಾ ಸಿಂಪಲ್ ಆಗಿ ಈ ಕೈಯಲ್ಲಿ ಹಿಂಗೆ ಹಾಕೊಂಡ್ಬಿಟ್ರೆ ಆಯ್ತು ಅಷ್ಟೇ. ಇದು ನೀವು ನಾವು ನಾನ್ ವೆಜ್ ತಿಂದ್ಬಿಡ್ತೀವಿ ಅದು ಇದು ಯಾವ ಹೆದರಿಕೆ, ನೀವು ಏನ್ ಬೇಕಾದ್ರೂ ಆಹಾರ ಸೇವನೆ ಮಾಡ್ಕೊಳ್ಳಿ, ಅದು ನಿಮ್ಮ ಜೀವನ ಕ್ರಮ, ಅದಕ್ಕೇನ್ ತೊಂದರೆ ಇಲ್ಲ. ಇದನ್ನ ಧಾರಣೆ ಮಾಡ್ಕೊಂಡ್ರೆ ಖಂಡಿತವಾಗಿ ಎಲ್ಲ ರೀತಿಯ ಯಶಸ್ಸಿಗೆ ಅನುಕೂಲವಾಗ್ಲಿ ಅನ್ನುವಂಥದ್ದು ಉದ್ದೇಶ. ಪ್ರತಿಯೊಂದು 5 ರತ್ನಗಳು ಸಹ 5 ವಿಭಿನ್ನವಾದಂತಹ ಏನು ಶಕ್ತಿಗಳನ್ನ ಕೊಡ್ತಕ್ಕಂಥದ್ದು. ಒಂದು ದೃಷ್ಟಿದೋಷ ನಿವಾರಣೆ ಮಾಡುತ್ತೆ, ಒಂದು ಮಾಟಮಂತ್ರ ಯೋಗ ದೋಷಗಳು ನಿವಾರಣೆ ಮಾಡುತ್ತೆ, ಒಂದು ನಿಮಗೆ ಆತ್ಮಶಕ್ತಿ ಸ್ಥೈರ್ಯವನ್ನು ಕೊಡುತ್ತೆ, ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ, ಚೈತನ್ಯ ಶಕ್ತಿ ನಿಮ್ಗೆ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಮಾಡುತ್ತೆ. ಒಂದೊಂದು ರತ್ನಗಳು ಒಂದೊಂದು ವಿಧದ ಕೆಲಸವನ್ನ ಮಾಡಿ ಒಟ್ಟಿನಲ್ಲಿ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಲಿಕ್ಕೆ ಅನುಕೂಲವಾಗುವಂತಹ ಒಂದು ವಿಶೇಷವಾದ ಉಪರತ್ನಗಳ ಒಂದು bracelet ನಾನೀಗ ಸಿದ್ಧ ಮಾಡಿಸಿರ್ತಕ್ಕಂಥದ್ದು. ಸೊ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ, ಈ ಐದನ್ನು ಸಹ ಬೇಗ whatsapp ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ whatsapp ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮಹೇಶ್ ಗೌಡ್ರೆ ನಮಸ್ಕಾರ. ನಿಮ್ ಬಗ್ಗೆ ಏನ್ ಹೇಳ್ಬೇಕು ಸರ್? ಮಹೇಶ್ ಗೌಡ ಪುಣೆ. ನನ್ ಬಗ್ಗೆ ಏನಾರು ಹೇಳಿ ಸರ್ ಅಂದ್ರೆ ಏನ ಹಂಗಾಗಲ್ಲ. ನಿಮ್ದು ಏನಾರು ಪ್ರಶ್ನೆ ಇದ್ರೆ, ನಿಮ್ದು ಸಿಂಹ ರಾಶಿ ಆಗಿದ್ರೆ ನಿಮ್ದು ಏನಾರು ಪ್ರಶ್ನೆ ಇದ್ರೆ ಕೇಳಿ. ಬೇರೆ ರಾಶಿ ಆಗಿದ್ರೆ ನಿಮ್ದು ಯಾವ ರಾಶಿ ಆಗಿರ್ತದೆ ಅಂತ ನೋಡ್ಕೊಂಡು ಆ ರಾಶಿ ಹೇಳಿ. ನಿಮ್ಮ ಪ್ರಶ್ನೆ, ನಿಮ್ಮ ಹೆಸರು, ನಿಮ್ಮ ರಾಶಿ ಎಲ್ಲದನ್ನು ಸಹ ಕಮೆಂಟ್ ಮಾಡಿ.
ಓಕೆ, ಸೋನು ಎ ಗುರುಗಳೇ ನಮಸ್ಕಾರ, ನಮ್ದು ವೃಶ್ಚಿಕ ರಾಶಿ, ಶತ್ರು ಕಾಟ ತುಂಬಾ ಆಗ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಷಷ್ಠ್ಯಾಧಿಪತಿ ಕುಜಗ್ರಹನಾಗಿರ್ತಾನೆ. ಪ್ರತಿದಿನ ಕುಜಾಷ್ಟೋತ್ರ, ಸುಬ್ರಹ್ಮಣ್ಯ ಅಷ್ಟೋತ್ರ ಓದ್ಕೊಂಡು ಆಮೇಲೆ ನಿಮ್ ಕೆಲಸಗಳಿಗೆ ನೀವು ಇದಕ್ಕೆ ಹೋಗಿ. ಹಾಗೂ ವಿಶೇಷವಾಗಿ ಮಹಾಪ್ರತ್ಯಂಗಿರಾ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ, ಈ ಮೂರು ವಿಶೇಷವಾದ ಹೋಮಗಳಲ್ಲಿ ಅಭಿಮಂತ್ರಿತ ಈ ಪಂಚೋಪರತ್ನಗಳನ್ನ ಧಾರಣೆ ಮಾಡ್ಕೊಳ್ಳಿ. ಈ ಶತ್ರು ಕಾಟದಿಂದ, ಈ ಮಾಟ ಮಂತ್ರ, ದೃಷ್ಟಿ ದೋಷ, ಶತ್ರು ಬಾಧೆಯಿಂದ ಒಂದು ರಕ್ಷಣೆ. ಯಾಕಂದ್ರೆ ಭೀಮನ ಅಮಾವಾಸ್ಯೆ ನಾಡಿದ್ದು, ಭೀಮನ ಅಮಾವಾಸ್ಯೆ ದಿವಸ ಮಹಾಪ್ರತ್ಯಂಗಿರಾ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮಗಳಲ್ಲಿ ಅಭಿಮಂತ್ರಣ ಮಾಡುವ ಪಂಚೋಪರತ್ನಗಳು, 5 ವಿಧದ ವಿಶೇಷವಾದ ಉಪರತ್ನಗಳಿರುವ ಡ್ರೆಸ್ ಎನರ್ಜೈಸ್ ಮಾಡಿ ಕೊಡೋದ್ರಿಂದ ಧಾರಣೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಮಂಜೇಗೌಡ್ರೆ, ಹೋಮದ ಸಂಕಲ್ಪ ಸೇವೆಗೆ 1251 ರೂಪಾಯಿ. 1251 ರೂಪಾಯಿನಲ್ಲಿ ಎಲ್ಲಾ ಹೋಮಗಳು ಬಂತು, ನಿಮಗೆ ಕಳಿಸ್ಕೊಡುವ ಈ ಪ್ರಸಾದನೂ ಬಂತು, ಎಲ್ಲದೂ ಬಂತು. ಒಂದೊಂದು ಹೋಮಕ್ಕೆ ಅಂತಲ್ಲ, ಎಲ್ಲಾ ಹೋಮಗಳು ಸೇರಿ, ಪ್ರಸಾದನೂ ಸೇರಿ, ಸ್ಪೀಡ್ ಪೋಸ್ಟ್ ಕೊರಿಯರ್ ಚಾರ್ಜಸ್ ಸೇರಿ ಎಲ್ಲದೂ ಅದರಲ್ಲೇ ಬಂತು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನ್ ಎಲ್ಲರೂ ಡೀಟೇಲ್ಸ್ ಸಿಗ್ತದೆ ನಿಮಗೆ. ಡಿಸ್ಕ್ರಿಪ್ಷನ್ ಬೇಕು ಅಂದ್ರೆ ಏನ್ ಮಾಡ್ಬೇಕು ಗೊತ್ತಾ, ಹಿಂಗಿರುತ್ತಲ್ಲ, ಇಲ್ಲಿ ಮೇಲೆ 3 ಚುಕ್ಕೆ ಇರುತ್ತೆ ನೋಡಿ, ಈ ಮೂಲೆಯಲ್ಲಿ ನೋಡಿ ಬೇಕಾರೆ ನಿಮ್ಗೆ 3 ಚುಕ್ಕೆ ಇರುತ್ತೆ. ಆ 3 ಚುಕ್ಕೆನ ಹಿಂಗ್ ಕ್ಲಿಕ್ ಮಾಡ್ಕೊಳ್ಳಿ, ತಕ್ಕಂತ ಹಿಂಗ್ ಮೇಲ್ಗಡೆ ಬರುತ್ತೆ. ಇದ್ರಲ್ಲಿ ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ. ಆ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿದ್ರೆ ಆಯ್ತು. ನೀವು ಇದನ್ನ ಕ್ಲಿಕ್ ಮಾಡ್ಕೊಂಡು ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆಲ್ಲ ಬಂದ್ಬಿಡುತ್ತೆ ಎಲ್ಲ ಡೀಟೇಲ್ಸ್. ನೀವು ಇದನ್ನ ಆರಾಮಾಗಿ ನೀಟಾಗಿ ಓದ್ಕೋಬಹುದು. ಇಲ್ಲಿ ಮೋರ್ ಅಂತಿದೆ, ಆ ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆಲ್ಲ ಡೀಟೇಲ್ಸ್ ಬರುತ್ತೆ ಹೋಮದ ಬಗ್ಗೆ. ಸೊ ಆದ್ರಿಂದ ನಿಮ್ ಡೀಟೇಲ್ಸ್, ಹೋಮದ ಡೀಟೇಲ್ಸ್ ಎಲ್ಲ ಅದ್ರಲ್ಲೇ ಇದೆ. ಓಕೆ, ಸೋನು ಎ ನಮಸ್ಕಾರ. ಮಲ್ಲು ಗೇಮರ್, ಸಿಂಹರಾಶಿ ಅನಾರೋಗ್ಯ. ಸಿಂಹರಾಶಿಯವರಿಗೆ ಅನಾರೋಗ್ಯ ಇದ್ರೆ ನಾವು ತಾಪಸಮನ್ಯು ಹೋಮ ಅಂತ ಒಂದು ವಿಶೇಷ ಹೋಮ ಮಾಡ್ತಾ ಇದ್ದೇವೆ. ಈ ಪಂಚೋಪರತ್ನಗಳು ತಾಪಸಮನ್ಯು ಹೋಮದಲ್ಲಿ ಎನರ್ಜೈಸ್ ಆಗುತ್ತೆ. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಹಾಗೂ bracelet ಧಾರಣೆ ಸ್ವಲ್ಪನಾರು ನಿಮಗೆ ಅನುಕೂಲ ಆಗಬೇಕು ಈ ಅನಾರೋಗ್ಯದ ವಿಚಾರದಲ್ಲಿ. ಅಥವಾ ಒಳ್ಳೊಳ್ಳೆ ಡಾಕ್ಟ್ರು ಸಿಕ್ಕು ಅಥವಾ ಸೆಕೆಂಡ್ ಔಷಧಿಗಳು ಚೆನ್ನಾಗಿ ಕೆಲಸ ಮಾಡಿ ಇದಕ್ಕಾದ್ರೂ ಒಂಚೂರು ಪೂರಕ ಆಗತ್ತೆ. ಎಲ್ಲ ಇದೇ ಮಾಡುತ್ತೆ ಅಂತ ನಾನು ಹೇಳಲ್ಲ, ಬಟ್ ದೇವತಾರಾಧನೆ ಸಿಗುತ್ತೆ. ಒಳ್ಳೆ ಆರೋಗ್ಯಕ್ಕೆ ತಾಪಸಮನ್ಯು ಹೋಮ ತುಂಬಾ ಒಳ್ಳೆ ಅನುಕೂಲ. ಇನ್ನೊಂದು ಹೇಳ್ತಾರೆ, ಇನ್ನೊಂದೇನಪ್ಪಾ ಅಂತಂದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡೋ ಶುರು ಮಾಡ್ಬೇಕು ಸಿಂಹರಾಶಿಯವರು. ಪ್ರತಿ ದಿವಸ ಆದಿತ್ಯ ಹೃದಯ ಸ್ತೋತ್ರ ಓದೋದು ಅಥವಾ ಪ್ರತಿ ದಿವಸ ಕೇಳಿಸ್ಕೊಳ್ಳೋದು ಮಾಡ್ಕೊಂಡ್ರು ಕೂಡ ಸ್ವಲ್ಪ ಅನಾರೋಗ್ಯದಿಂದ ಹೊರಬರ್ಬೋದು. ಇಲ್ಲ 9 ಭಾನುವಾರ ಕೆಂಪು ವಸ್ತ್ರದಲ್ಲಿ ಗೋಧಿ ದಾನ ಮಾಡಿದ್ರು ಆಗತ್ತೆ. ಯಾವೆಲ್ಲ ಏನು ಮಾಡಕ್ಕಾಗಲ್ಲ ಅಂದ್ರೆ ನಾಡಿದ್ದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಹೋಮಗಳು ನಾವೇನ್ ಮಾಡ್ತಾ ಇದ್ದೇವೆ, ಅದ್ರಲ್ಲಿ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ ಸಾಕು, ಒಳ್ಳೇದು.
ಆದಿತ್ಯ ಹೆರ್ಲೆ, ಮದುವೆ ಆಗುವ ಚಾನ್ಸ್ ಬರುತ್ತಾ ಸರ್? ಆಗಸ್ಟ್ ಅಲ್ಲಿ ಸಾಕಾಗೋಗಿದೆ ಜೀವನ, ಸಾಕಾಗೋಗಿದೆ ಜೀವನ ಅಂತೀರಾ, ಮದುವೆ ಆಗತ್ತಾ ಅಂತೀರಾ, ಒಂದಕ್ಕೊಂದಕ್ಕೆ ಮ್ಯಾಚ್ ಆಗಲ್ಲ ನಿಮ್ ಪ್ರಶ್ನೆ. ಆದ್ರೂ ನಾವು ಸ್ವಯಂವರ ಪಾರ್ವತಿ ಹೋಮ ಮಾಡ್ತಾ ಇದ್ದೇವೆ. ಆದಿತ್ಯ ಹೆರ್ಲೆ ಅವರೇ, ಒಂದ್ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಒಳ್ಳೇದಾಗ್ಲಿ. ಮಹೇಶ್ ಗೌಡ್ರೆ ನಮಸ್ಕಾರ. ಪುಣೆಯಿಂದ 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 ಅಂತ ಹೇಳಿದ್ರು. ಪುಣೆ ಇದ್ದವ್ರಿಗೆ ಬೇರೆ ಬೇರೆ ಗ್ರಹಚಾರ, ಬೇರೆ ಸಮಸ್ಯೆ ಇರಲ್ಲ. ನಿಮ್ದು ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ನೀವ್ ಹೇಳ್ಬೇಕು. ಮಹೇಶ್ ಗೌಡ್ರೆ, ಮಹೇಶ್ ಗೌಡ ಪುಣೆ, ಇಂಥ ಸಮಸ್ಯೆ ಇದೆ, ಏನ್ ಪರಿಹಾರ ಅಂತ ಕೇಳ್ಬೇಕು ನೀವು. ಮನಿ ಪ್ರಾಬ್ಲಮ್, ಮನಿ ಪ್ರಾಬ್ಲಮ್ಗೆ ಸಿಂಹರಾಶಿಯವರಿಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಅಥವಾ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳೋದು ಅಥವಾ ಓದೋದು. ಅಯ್ಯೋ ಅಷ್ಟಷ್ಟು ಉದ್ದ ಇರುತ್ತೆ ಸರ್, 25 ನಿಮಿಷ ಅರ್ಧ ಗಂಟೆ ನನ್ ಕೈಲಿ ಓದಕ್ಕಾಗಲ್ಲ ಸರ್ ಅಂತೀರಾ? ವಿಷ್ಣು ಸಹಸ್ರನಾಮ ಯೂಟ್ಯೂಬ್ ಅಲ್ಲಿ ಬರುತ್ತೆ, ಪ್ಲೇ ಮಾಡಿಸ್ಕೊಂಡು ಕೇಳಿಸ್ಕೊಂತಾ ಕೂತ್ಕೊಳ್ಳೋದು. ಒಂದ್ 20 ನಿಮಿಷ ಅರ್ಧ ಗಂಟೆ ಇರುತ್ತೆ. ಡೈಲಿ ಒಂದ್ ಅರ್ಧ ಗಂಟೆ ವಿಷ್ಣು ಸಹಸ್ರನಾಮ, ಬೆಳಗ್ಗೆ ಒಂದ್ ಅರ್ಧ ಗಂಟೆ, ರಾತ್ರಿ ಮಲಗೋಕಿನ ಮುಂಚೆ ಒಂದ್ ಅರ್ಧ ಗಂಟೆ ಕೇಳಿಸ್ಕೊಳ್ಳಿ, ಅದೇ ಅನುಕೂಲ ಆಗುತ್ತೆ. ಆದ್ರಿಂದ ನೀವು ಅದನ್ನ ರೂಢಿ ಮಾಡ್ಕೊಳ್ಬೇಕು. ಓಕೆ, ನಮ್ಮ ಎಲ್ಲ ಭೀಮನ ಅಮಾವಾಸ್ಯೆಯ ವಿಶೇಷ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೋಬಹುದು, ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತ ನಮ್ಮ ನಂಬರ್ ಏನ್ ಕಾಣ್ತಾ ಇದೆ ಇಲ್ಲಿ ಮೇಲೆ, ಆ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ whatsapp ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಾನೇ ನಾಳೆ ಎಲ್ಲ ನಾಡಿದ್ದು ಭೀಮನ ಅಮಾವಾಸ್ಯೆ ದಿವಸ ಬೆಳಗ್ಗೆ ಲೈವ್ ಅಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳು ನೀವು ಲೈವ್ ನೋಡ್ಬೋದು. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಸಂಕಲ್ಪ ಸೇವೆಗೆ ಕೊಡೋರು ಬೇಗ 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 ನಿಮ್ಮ ವಿವರಗಳನ್ನು whatsapp ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ನಾಳೆ ಮತ್ತೆ ಪುನಃ ಲೈವ್ ಬರ್ತೇನೆ. ಲೈವ್ ಬಂದವನು ನಿಮ್ಮ ಮಂಡಲ ರಚನೆ ಎಲ್ಲ ನಿಮಗೆ ತೋರಿಸ್ತೇನೆ. ಒಮ್ಮೆ ಮಂಡಲ ರಚನೆ ನೋಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆ ಕೊಡೋರು ಬೇಗ ಬೇಗ ನಿಮ್ಮ ವಿವರಗಳನ್ನ ಮೇಲೆ ಕಾಣಿಸುವಂತ ನಂಬರ್ಗೆ ಬೇಗ whatsapp ಮಾಡ್ಕೊಳ್ಳಿ. ಹಾಗೂ ಈ ಬಾರಿಯ ವಿಶೇಷ ಪಂಚೋಪರತ್ನಗಳ bracelet ಪ್ರತಿಯೊಬ್ಬರು ಪಡ್ಕೊಳ್ಳಿ, ಪ್ರತಿಯೊಬ್ಬರು ಕೈಯಲ್ಲಿ ಧಾರಣೆ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. 5 ವಿಶೇಷವಾದ ರತ್ನಗಳು, 5 ವಿಶೇಷವಾದಂತಹ ನಮ್ಮ ಸಮಸ್ಯೆಗಳಿಗೆ ಒಂದು ರಕ್ಷಾ ಕವಚ. ದೃಷ್ಟಿದೋಷ, ಮಾಟಮಂತ್ರ, ಶತ್ರು ಬಾಧೆ, ಆರೋಗ್ಯ, ಮನಸ್ಸಿಕ ಒಂದು ಏನು ಅಂತ ಹೇಳ್ತೀವಿ, ಒಂದು ಸದೃಢ ಬೇಕಲ್ಲ, ಸದೃಢವಾದ ಮನಸ್ಸು ಬೇಕಲ್ಲ, ಚೈತನ್ಯ ಶಕ್ತಿ ಬೇಕಲ್ಲ, ಅದೆಲ್ಲದೂ ಸಹ ಕೊಡುತ್ತೆ. ಸೊ ಅದರಿಂದ ಈ 5 ರೀತಿಯ ಸಮಸ್ಯೆಗಳಿಗೆ ಪರಿಹಾರಕ್ಕೆ 5 ರೀತಿಯ ಶಕ್ತಿಗಳುಳ್ಳ ಪಂಚೋಪರತ್ನಗಳ ಒಂದು bracelet ಅನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ. ಸೊ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಮೇಲ್ಗಡೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ whatsapp ಮಾಡ್ಕೊಳ್ಳಿ. ನಾಳೆ ಮತ್ತೆ ಪುನಃ ಮಂಡಲ ರಚನೆ ಆಗ್ಬೇಕಾದ್ರೆ ನಿಮ್ಮನ್ನ ಬಂದು ಭೇಟಿ ಮಾಡ್ತೇನೆ, ಲೈವ್ ಬರ್ತಾನೆ, ನೀವೆಲ್ಲರೂ ಸಹ ಅದನ್ನ ನೋಡ್ಕೊಳ್ಳಿ. ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಾಳೆ ಮತ್ತೆ ಪುನಃ ಲೈವ್ ಅಲ್ಲಿ ಸಿಗ್ತೇನೆ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.